ಮದ್ಯಪ್ರಿಯರಿಗೆ ಬಿಗ್ ಶಾಕ್, ಪ್ರತಿದಿನ ಆಲ್ಕೋಹಾಲ್ ಸೇವನೆಯಿಂದ ಕ್ಯಾನ್ಸರ್ ಅಪಾಯ ಹೆಚ್ಚಂತೆ. ಮದ್ಯಪ್ರಿಯರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಒಂದು ರೆಡಿಯಾಗಿದೆ. ಸಣ್ಣ ಪ್ರಮಾಣದ ಆಲ್ಕೋಹಾಲ್ ಸಹ ಬಾಯಿಯ ಕುಹರದ ಕ್ಯಾನ್ಸರ್ನ ಅಪಾಯವನ್ನ ಹೆಚ್ಚಿಸುತ್ತೆ ಅಂತ ಹೊಸ ಅಧ್ಯಯನದಿಂದ ತಿಳಿದು ಬಂದಿದೆ. ಬಾಯಿಯ ಕ್ಯಾನ್ಸರ್ ಬೆಳವಣಿಗೆಯಲ್ಲಿ ಆಲ್ಕೋಹಾಲ್ ಕುಡಿಯಲು ಯಾವುದೇ ಸುರಕ್ಷಿತ ಮಿತಿ ಇಲ್ಲ ಅಂತ ಅಧ್ಯಯನವೊಂದು ತೋರಿಸಿದೆ. ಭಾರತದಲ್ಲಿ ದಿನಕ್ಕೆ ಸುಮಾರು ಒಂದು ಪ್ರಮಾಣಿತ ಪಾನೀಯದ ಕಡಿಮೆ ಆಲ್ಕೋಹಾಲ್ ಸೇವನೆಯು ಬಾಯಿಯ ಲೋಳೆಯ ಕ್ಯಾನ್ಸರ್ ಅಪಾಯವನ್ನು ಶೇಕಡ ಐವತ್ತರಷ್ಟು ಹೆಚ್ಚಿಸುತ್ತೆ. ಸ್ಥಳೀಯವಾಗಿ ತಯಾರಿಸಿದ ಆಲ್ಕೋಹಾಲ್ ಹೆಚ್ಚಿನ ಅಪಾಯವನ್ನು ಹೊಂದಿರುತ್ತೆ ಅಂತ Open Access Journal Health Global online ಪ್ರಕಟವಾದ ದೊಡ್ಡ ತುಲನಾತ್ಮಕ ಅಧ್ಯಯನವನ್ನ ಹೇಳುತ್ತೆ. ಇನ್ನು ಬಾಯಿಯ ಕ್ಯಾನ್ಸರ್ ಭಾರತದಲ್ಲಿ ಎರಡನೇ ಅತ್ಯಂತ ಸಾಮಾನ್ಯ ಕ್ಯಾನ್ಸರ್ ಆಗಿದ್ದು, ಪ್ರತಿ ವರ್ಷ ಸುಮಾರು ಒಂದು ಲಕ್ಷದ ನಲವತ್ಮೂರು ಸಾವಿರದ ಏಳ್ನೂರ ಐವತ್ತೊಂಬತ್ತು ಹೊಸ ಪ್ರಕರಣ ಹಾಗೆ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಸಾವುಗಳು ಸಂಭವಿಸ್ತಾ ಇರುವಂಥದ್ದು ಸಂಶೋಧನೆಯಿಂದ ತಿಳಿದು ಬಂದಿದೆ. ಈ ರೋಗದ ಸಂಭವವು ಸ್ಥಿರವಾಗಿ ಹೆಚ್ಚುತ್ತಾ ಇದೆ. ಪ್ರತಿ ಒಂದು ಲಕ್ಷದ ಭಾರತೀಯರು ಪುರುಷರಿಗೆ ಸರಿಸುಮಾರು ಹದಿನೈದು ಪ್ರಕರಣಗಳಿದೆ. ಭಾರತದಲ್ಲಿ ಬಾಯಿಯ ಕ್ಯಾನ್ಸರ್ನ ಮುಖ್ಯ ರೂಪವೆಂದರೆ ಕೆನ್ನೆ ಮತ್ತು ತುಟಿಗಳ ಮೃದುವಾದ ಗುಲಾಬಿ ಪದರವಾದ ಬೂಕಲ್ ಲೋಳಪರೆಯಂತಹ ಕ್ಯಾನ್ಸರ್. ಈ ಪೀಡಿತರಲ್ಲಿ ಅರ್ಧಕ್ಕಿಂತ ಕಡಿಮೆ ಜನರು ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಬದುಕ್ತಾರೆ. ಅಧ್ಯಯನವು ಎರಡು ಸಾವಿರದ ಹತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೊಂದರ ನಡುವೆ ದೃಢಪಡಿಸಿದ ಒಂದು ಸಾವಿರದ ಎಂಟುನೂರ ಮೂರು ಬ್ಯೂಕಲ್ ಮ್ಯುಕೋಸಾ ಕ್ಯಾನ್ಸರ್ ಹೊಂದಿರುವ ರೋಗಿಗಳನ್ನ ಹಾಗೆ ಒಂದು ಸಾವಿರದ ಒಂಬೈನೂರ ಮೂರು ರೋಗಮುಕ್ತ ವ್ಯಕ್ತಿಗಳನ್ನ ಹೋಲಿಸಿದೆ. ಭಾಗವಹಿಸುವವರು ವಿಧ, ಆವರ್ತನ ಮತ್ತು ಅವಧಿ ಸೇರಿದಂತೆ ತಮ್ಮ ಆಲ್ಕೋಹಾಲ್ ಸೇವನೆಯ ವಿವರಗಳನ್ನು ವರದಿ ಮಾಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.